ಡಾಕ್ಟರ್, ಇದು ಅವನಿಗೆ ಕೋಲ್ಡ್ ಆಗಿದೆ.
ಹ್ಞೂ
ಸೊ ಅವನಿಗೆ ಮನೇಲಿ ಏನು ಮಾಡ್ತಾರೆ, ಕೋಲ್ಡ್ ಆಗಿರೋದ್ರಿಂದ ಮೂಗಲ್ಲಿ ಕೋಕೋನಟ್ ಆಯಿಲ್ ಹೀಟ್ ಮಾಡಿ ಡ್ರಾಪ್ಸ್ ಬಿಡ್ತಾರೆ ಮೂಗಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಆವಾಗ ಮೋಷನಲ್ಲಿ ಕೋಲ್ಡ್ ಎಲ್ಲ ಬರುತ್ತೆ ಅಂತ ಹೇಳ್ತಾರೆ.
ಕೋಕೋನಟ್ ಆಯಿಲ್ ವಾಪಸ್ ಸಿಗುತ್ತಾ ಮೋಷನಲ್ಲಿ? ಅವು ಹಾಕಿದ ಕೋಕೋನಟ್ ಆಯಿಲ್ ವಾಪಸ್ ಬಂದ್ಬಿಡುತ್ತಾ ಮೋಷನಲ್ಲಿ? ಮತ್ತೆ ರೀಸೈಕಲ್ ಕೋಕೋನಟ್ ಆಯಿಲು. ಮೂಗಿಂದ ಕೋಕೋನಟ್ ಆಯಿಲ್ ಹಾಕ್ತಾರಂತೆ, ಅದು ಮತ್ತೆ ಪ್ರಾಸೆಸ್ ಆಗಿ ಮೋಷನಲ್ಲಿ ಬಂದ್ಬಿಡುತ್ತೆ. The coconut oil again they use it for your body. What a technology! ಇದು ಯಾರು ಮಾಡೋದು, ಕೋಕೋನಟ್ ಆಯಿಲ್ ಮೂಗಲ್ಲಿ ಹಾಕೋದು?
ನಮ್ಮ ಮನೇಲಿ ಅಜ್ಜಿ.
ಏನಂತೆ ಲಾಜಿಕ್ಕು? ಯಾಕಂತೆ ಕೋಲ್ಡ್ ಬರಬಾರ್ದು?
ಆವಾಗ ನೈಸಾಗಿರುತ್ತೆ ಅಲ್ಲ ಆಯಿಲು, ಸೊ ಒಳಗಡೆ ಹೋಗಿ ಕಫ ಎಲ್ಲ ಆಚೆ ತಂದ್ಬಿಡುತ್ತೆ ಮೋಷನ್.
ಏನು ಟ್ರೀಟ್ಮೆಂಟಪ್ಪ! ನಾವೆಲ್ಲ ಎಮ್ ಬಿ ಬಿ ಎಸ್ ಮಾಡಿ ಬೇಕಾರಾಯಿತು. ಕೊಕೊನಟ್ ಆಯಿಲ್ ಬೇಡ, ಇಂಜಿನ್ ಆಯಿಲ್ ಯೂಸ್ ಮಾಡೋಕ್ಕೆ ಹೇಳಿ. Castrol two T engine oil, Castrol ಆ ಇಂಜಿನ್ ಆಯಿಲ್ ಇರ್ತದಲ್ಲ, ಅದು ಇನ್ನೂ ಸ್ಮೂತು, ಇಂಜಿನಿಗೆ ಸ್ಮೂತ್ ಇಡುತ್ತಂತೆ ಅಪ್ಪ. ಅಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ತೋರಿಸ್ತಾರೆ ಇಂಜಿನ್ ಆಯಿಲ್. ಆ ಇಂಜಿನ್ ಆಯಿಲ್ನ ಚೆನ್ನಾಗಿ ಹೀಟ್ ಮಾಡಿ ಅದರಲ್ಲಿ ಸ್ವಲ್ಪ ಮ್, ಆ, ಏನದು ಪೆಪ್ಪರ್ ಪೆಪ್ಪರ್ ಪೌಡ್ರ್ ಮಿಕ್ಸ್ ಮಾಡಿ ಅಂತ ಬಿಟ್ಟರೆ ಆ ಇಂಜಿನ್ ಒಂದು ಪೂರ್ತಿ ಇಂಜಿನ್ ಕ್ಲೀನಾಗಿ ಬರುತ್ತೆ. ಹಾಕಬಾರ್ದು ಯಾವುದೇ ಆಯಿಲು ಮೂಗಲ್ಲಿ. ಯಾಕಂದರೆ ಅದು ಮೂಗಿಂದ ಕನೆಕ್ಷನ್ ಲಂಗ್ಸಿಗೆ ಇರ್ತದೆ. ಲಂಗ್ಸಿಗೆ ಆಯಿಲ್ ಹೋಗಿಬಿಟ್ರೆ ನಿಮೋನಿಯಾ ಆಗುತ್ತೆ, ನಿಮೋನೈಟಿಸ್ ಅಂತ ಹೇಳ್ತಾರೆ, ಕೆಮಿಕಲ್ ನಿಮೋನೈಟಿಸ್ ಅಂತ ಹೇಳ್ತಾರೆ. ಅದೇನಾಗುತ್ತೆ, ಲಂಗ್ಸ್ ಇನ್ಫೆಕ್ಷನ್ ಆಗಿಬಿಡುತ್ತೆ. ಸುಮಾರು ಮಕ್ಕಳಿಗಾಗಿದೆ. ಮೂಗಿಂದ ಆಯಿಲ್ ಹಾಕಿ ಅದು ಗಂಟ್ಲಿಂದ ಹೋಗೋ ಹೋಗುತ್ತೆ, ಕೆಲವು ಸಲ ಲಂಗ್ಸಿಗೆ ಹೋಗ್ಬಿಡುತ್ತೆ. ಈಗ ನಮಗೆ ಚೋಕಿಂಗ್ ಆಗುತ್ತಲ್ಲ ಊಟ ಮಾಡ್ಬೇಕಾದ್ರೆ, <coughs> ಲಂಗ್ಸಿಗೆ ಹೋಗಿಬಿಟ್ರೆ ದೊಡ್ಡ ಪ್ರಾಬ್ಲಮ್ಮ. ಸೊ ದಯವಿಟ್ಟು ಮಾಡಬೇಡಿ. ಡಾಕ್ಟ್ರ್ ನೇಸಲ್ ಡ್ರಾಪ್ಸ್ ಕೊಟ್ಟರೆ ನೇಸಲ್ ಡ್ರಾಪ್ಸ್ ಯೂಸ್ ಮಾಡಿ. ಕಾಟನ್ದು ಬಟ್ಟೆ ಸ್ವಲ್ಪ ರೋಲ್ ಮಾಡಿಬಿಟ್ಟು ಮೂಗಲ್ಲಿ ಕ್ಲೀನ್ ಮಾಡಿ. ಸ್ನೀಸಿಂಗ್ ಆಗುತ್ತೆ, ಕಫ್ ಫ್ಲೇಮ್ ಬರ್ತದೆ. But no oils in the nose ಮಾಡೋಕ್ಕೆ ಹೋಗಬೇಡಿ. ಏನಪ್ಪ, ಆಯಿಲು ಬರೇ ಮಸಾಜ್ ಮಾಡಿ ನಮ್ಮ ಹುಡುಗಂಗೆ. ಯಾವುದು ಆಯಿಲ್ ಕುಡಿಸಿ ರೀಸೈಕಲ್ ಮಾಡಬೇಡಿ. ಕೊಕೊನಟ್ ಆಯಿಲ್ ಇರಲಿ, ಇಂಜಿನ್ ಆಯಿಲ್ ಇರಲಿ, ಯಾವ ಆಯಿಲು ಬೇಡ ನಮ್ಮ ಹುಡುಗಂಗೆ. ಮೇಡಪ್ಪ, ಹಾಂ, ಹೇಳಿದ್ದೀನಿ, ನಿಮ್ಮ ಅಜ್ಜಿಗೆಲ್ಲರಿಗೂ ಹೇಳ್ತಾರಂತೆ, no oils in the nose. Okay, bye ಮಾಡು. Thank you. ಹ್ಞೂ.